ಸರಿಪಡಿಸುವ ಒಂದು ಮನವಿ ಕೊಡುವ ಕಾರ್ಯಕ್ರಮಕ್ಕೆ ಇಳಕಲ್ ತಾಲೂಕಿನ ಮಾನ್ಯ ತಹಸೀಲ್ದಾರ್ ಸಾಹೇಬರಾದಂಥ ಅಂಬರೀಶ್ ಪಮ್ಮರ್ ಸಾಹೇಬರಿಗೆ ಸ್ವಾಗತ ಕೋರುತ್ತಾ, ಹಾಗೂ ನಮ್ಮ ನೌಕರ ಸಂಘದ ಅಧ್ಯಕ್ಷರಾದಂಥ ಪರಶುರಾಮ್ ಪಮ್ಮರ್ ಸರ್ಗೆ ಹಾಗೂ ತಾಲೂಕಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಮಾಸ್ರೆಡ್ಡಿ ಸರ್ ಗುರುಗಳಿಗೆ ಹಾಗೂ ಎಲ್ಲ ಸಂಘದ ಅಧ್ಯಕ್ಷರಿಗೂ ಹಾಗೂ ತಾಲೂಕಿನ ಗೌರವಾನ್ವಿತ ಎಲ್ಲ ಶಿಕ್ಷಕ ಬಳಗದವರು ಸ್ವಾಗತ ಕೋರುತ್ತಾ, ಈ ತಾಂತ್ರಿಕ ದೋಷದ ಸರಿಪಡಿಸುವ ಕುರಿತು ಒಂದು ಮನವಿ ಕೊಡುವ ಕುರಿತು ಒಂದು ನಾಲ್ಕು ಮಾತುಗಳನ್ನು ನಮ್ಮ ತಾಲೂಕಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಮಾಸ್ರೆಡ್ಡಿ ಸರ್ ಮಾತಾಡ್ಬೇಕಂತ ಅವ್ರಿಗೆ ವಿನಂತಿ ಮಾಡ್ತೀನಿ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ದಿನಾಂಕ 22-9-2025ರಿಂದ 7-10-2025ರವರೆಗೆ ಹಮ್ಮಿಕೊಂಡಂತ ಈ ಒಂದು ಗಣತಿ ಕಾರ್ಯದಲ್ಲಿ ದಿನಾಂಕ 22ರಿಂದ ಈ ಒಂದು ಮೊಬೈಲ್ ಆ್ಯಪ್ನಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಿಗೆ ಸಾಕಷ್ಟು ಸಮಸ್ಯೆಗಳನ್ನು ನಮ್ಮ ಶಿಕ್ಷಕರು ಎದುರಿಸ್ತಾ ಇದ್ದಾರೆ. ಶಿಕ್ಷಕರು ಗಣತಿ ಕಾರ್ಯಕ್ಕೆ ಹೋದಾಗ ಅಲ್ಲಿ ಸರಿಯಾದ ಒಂದು ಲೊಕೇಶನ್ ಆ ಮನೆ ಸಿಗ್ತಾ ಇಲ್ಲ ಹಾಗೂ ಮನೆ ಮುಖ್ಯಸ್ಥರ ಹೆಸರು ನಮಗೆ ಲಭ್ಯವಾಗ್ತಾ ಇಲ್ಲ. ಜೊತೆಗೆ ಆ ಆ್ಯಪ್ ಸರಿಯಾಗಿ ಡೌನ್ಲೋಡ್ ಕೂಡ ಆಗ್ತಾ ಇಲ್ಲ. ಡೌನ್ಲೋಡ್ ಆದರೂ ಕೂಡ ಮುಂದಿನ ಕಾರ್ಯವನ್ನು ಮಾಡಲು 3 ದಿನಗಳಿಂದ ನಾವು ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದೀವಿ. ಮೊದಲನೇದಾಗಿ ಈ ಒಂದು ಅಂಶದ ಕುರಿತು ಈಗಾಗಲೇ ನಾವು ತಹಸೀಲ್ದಾರ್ ಸಾಹೇಬರ ಜೊತೆಗೆ ನಿನ್ನೆ ಮೊನ್ನೆನೂ ಚರ್ಚಿಸಿದ್ದೀವಿ. ಜೊತೆಗೆ ಈ ಒಂದು ಸಮೀಕ್ಷೆಯಲ್ಲಿ ಶಿಕ್ಷಕರು ಯಾವ ಸ್ಥಳದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೋ ಅದೇ ಸ್ಥಳದಲ್ಲಿ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡ್ಬೇಕಂತಕ್ಕಂಥದ್ದು ಒಂದು ನಮ್ಮ ಬಹುಮುಖ್ಯ ಬೇಡಿಕೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹಾಗೂ ನಮ್ಮ ಪ್ರೌಢಶಾಲಾ ಶಿಕ್ಷಕರನ್ನು ಕೂಡ ಈ ಒಂದು ಕಾರ್ಯಕ್ಕೆ ನಿಯೋಜಿಸಿದ್ದಾರೆ. ಜೊತೆಗೆ ಬೇರೆ ಇಲಾಖೆಯಿಂದ ಸ್ವಲ್ಪ ಜನ ಅಧಿಕಾರಿಗಳನ್ನು ಈ ಕಾರ್ಯಕ್ಕೆ ಬಳಸಿಕೊಳ್ಳುವುದು ನಮ್ಮ ಸೂಕ್ತ ಅಂತಕ್ಕಂಥ ಜೊತೆಗೆ BLO ಕಾರ್ಯನಿರ್ವಹಿಸುವಂತ ಶಿಕ್ಷಕರನ್ನ ಈಗಾಗಲೇ ಕೈ ಬಿಡುವಂತೆ ನಮ್ಮ ವಿನಂತಿಸಿಕೊಂಡಾಗ ಮಾನ್ಯ ಜಿಲ್ಲಾಧಿಕಾರಿಗಳ ವತಿಯಿಂದ ಆದಷ್ಟು BLO ಶಿಕ್ಷಕರನ್ನ ಈ ಒಂದು ಗಣತಿ ಕಾರ್ಯದಿಂದ ಕೈ ಬಿಡಲು ಆದೇಶವಾದ ಪ್ರಯುಕ್ತ ಇನ್ನೂ ನಮ್ಮ ತಾಲೂಕಿನಲ್ಲಿ ಸುಮಾರು 10-12 ಜನ ಶಿಕ್ಷಕರನ್ನ ಆ ಗಣತಿ ಕಾರ್ಯಕ್ಕೆ ತಾವು BLO ಶಿಕ್ಷಕರನ್ನ ಬಳಸಿಕೊಂಡಿದ್ದೀರಿ. ಅವರನ್ನು ಕೂಡ ಈ ಒಂದು ಗಣತಿ ಕಾರ್ಯಕ್ಕೆ ಕೈ ಬಿಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ, ಈಗಾಗಲೇ ಆ ಗಣತಿ ಸಮಯದಲ್ಲಿ ಹೋದಾಗ ಸಾಕಷ್ಟು ಸಮಸ್ಯೆಗಳನ್ನ ಶಿಕ್ಷಕರು ತಾವು ಎದುರಿಸ್ತಾ ಇದ್ದೀರಿ. ಆ ಎಲ್ಲ ಸಮಸ್ಯೆಗಳಿಗೆ ಮಾನ್ಯರು ನಮಗೆ ಮಾರ್ಗದರ್ಶನ ನೀಡಬೇಕು. ಜೊತೆಗೆ ಈ ಒಂದು ಗಣತಿ ಕಾರ್ಯವನ್ನು ಅತ್ಯಂತ ಖುಷಿಯಾಗಿ ಪ್ರಾರಂಭ ಮಾಡಕ್ ಹೋದಾಗ ಇಷ್ಟೆಲ್ಲ ಸಮಸ್ಯೆಗಳು ನಮಗೆ ತೊಂದರೆ ಆದವು. ಪ್ರತಿ ಸಮಸ್ಯೆಗಳನ್ನ ನಮ್ಮ ಗಟ್ಟಿ ಸಾಹೇಬರು ಸೋಮವಾರದಿಂದ ನಾವು ಗಮನಕ್ಕೆ ತರ್ತಾ ಇದ್ದೀವಿ. ಆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ಸುಸೂತ್ರವಾಗಿ ಕಾರ್ಯನಿರ್ವಹಿಸಲು ಆ ತಂತ್ರಾಂಶವನ್ನು ಸರಿಪಡಿಸಿ ಅನುವು ಮಾಡಿಕೊಡ್ಬೇಕಂತ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈ ಸಂದರ್ಭದಲ್ಲಿ ನಮ್ಮ ಇಳಕಲ್ ತಾಲೂಕಿನ ಸಮಸ್ತ ಶಿಕ್ಷಕ ವೃಂದದ ಪರವಾಗಿ ನಾನು ವಿನಂತಿಸಿಕೊಳ್ತೀನಿ. ಮತ್ತು ಏನಾದರೂ ಸಮಸ್ಯೆಗಳು ತಾವು ಏನೋ ಅನುಭವಿಸಿದಲ್ಲ, ಸಮಸ್ಯೆಗಳು ಏನಾದರೂ ಈ ಸಾಹೇಬರ ಸಮ್ಮುಖದಲ್ಲಿ ತಾವು ಪ್ರಸ್ತುತಪಡಿಸಬೇಕಂತ ಹೇಳ್ತಾ, ಈ ಸಂದರ್ಭದಲ್ಲಿ ಈ ಒಂದು ನಮ್ಮ ಸಮಸ್ಯೆಗಳನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರ ಸಮ್ಮುಖದಲ್ಲಿ ಬಗೆಹರಿಸಿಕೊಳ್ಳಲು ಆಗಮಿಸಿದಂತ ಎಲ್ಲ ನಮ್ಮ ತಾಲೂಕಿನ ಸರ್ವ ಸಂಘಟನೆ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಈ ಗಣತಿ ಕಾರ್ಯದಲ್ಲಿ ಭಾಗವಹಿಸಿದಂತ ಎಲ್ಲ ಶಿಕ್ಷಕರಿಗೂ ಕೂಡ ನಾನು ವೈಯಕ್ತಿಕವಾಗಿ ಈ ಸಂದರ್ಭದಲ್ಲಿ ತುಂಬ ಧನ್ಯವಾದ ಸಲ್ಲಿಸ್ತಾ,
ಈಗ ನೌಕರ ಸಂಘದ ಅಧ್ಯಕ್ಷರಾದಂತ ಪರಶುರಾಮ್ ಪಮ್ಮರ್ ಸರ್ ಒಂದೆರಡು ಮಾತಾಡ್ಬೇಕಂತ ಅವ್ರಿಗೆ ವಿನಂತಿ.
ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಒಂದು ಹಿಂದುಳಿದ ವರ್ಗಗಳ ಒಂದು ಸಮೀಕ್ಷೆ ಕಾರ್ಯದಲ್ಲಿ ಈಗಾಗಲೇ ನಾವು ಕಳೆದ ಒಂದು ವಾರದಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಜೊತೆಗೆ, ಮಾನ್ಯ BCM ಅಧಿಕಾರಿಗಳ ಜೊತೆಗೆ ನಿರಂತರವಾಗಿ ಸಂಪರ್ಕ ಮಾಡಲಾಗಿ ಸಾಕಷ್ಟು ಸಮಸ್ಯೆಗಳನ್ನು ನಮ್ಮ ಎಲ್ಲ ಪ್ರತಿಯೊಬ್ಬ ಶಿಕ್ಷಕರು ಅನುಭವಿಸ್ತಾ ಇರೋದು ತಮಗೆಲ್ಲ ಗೊತ್ತಿರುವಂತ ವಿಚಾರ. ತಾವು ಸಹ ನಿನ್ನೆ ದಿನ ಫೀಲ್ಡ್ಗೆ ಹೋದಾಗೂ ಸಹ ಕೆಲವೊಂದು 1.5 ತಾಸು 2 ತಾಸು ಕುಂತರೂ ಸಹ ಆ ಸರ್ವರ್ ಸಮಸ್ಯೆಯಿಂದ ಲಾಗಿನ್ ಆಗಲಾರದೆ OTP ಬರ್ಲಾರ್ದಂತ ಒಂದು ಸಮಸ್ಯೆಯನ್ನು ನಾವು ಎದುರಿಸ್ತಾ ಇದ್ದೀವಿ. ನಮಗೆ ಅತ್ಯಂತ ಒಂದು ಒಳ್ಳೆ ರೀತಿಯ ಆ್ಯಪನ್ನು ನೀಡಿದ್ದೆ ಆದ್ರೆ ಪ್ರೋಗ್ರೆಸ್ ಕೇಳೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಆದ್ರೆ ಏನು ನಮಗೂ ಆ್ಯಪ್ ಓಪನ್ ಮಾಡಕ್ಕನೇ ಬರ್ತಾ ಇಲ್ಲ, ಪ್ರೋಗ್ರೆಸ್ ಕೇಳಿದ್ರೆ ಎಲ್ಲಿಂದ ನಾವು ಉತ್ತರ ಕೊಡಕ್ಕಾಗತ್ತೆ ಅನ್ನೋದನ್ನ ಮಾನ್ಯ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ನಾ ಈ ಎಲ್ಲ ನಮ್ಮ ಶಿಕ್ಷಕ ವೃಂದದ ಪರವಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೀನಿ ಸರ್. ದಯವಿಟ್ಟು ಈಗ ಆಗಲೇ ಎಲ್ಲ ಕಡೆ ಬಿಟ್ಟಿರೋ ಹಾಗೆ BLO ಶಿಕ್ಷಕರು ಇನ್ನೊಂದು 11ರಿಂದ 12 ಜನ BLO ಶಿಕ್ಷಕರು ಇನ್ನೂ ಕಾರ್ಯದಲ್ಲಿದ್ದಾರೆ. ದಯವಿಟ್ಟು ಅವರನ್ನು ಈ ಒಂದು ಕಾರ್ಯದಿಂದ ವಿಮುಕ್ತಗೊಳಿಸ್ರಿ. ಮತ್ತೆ ಕೆಲವೊಬ್ರು ಇನ್ನೂ ಮೇನ್ ರೀಸನ್ ಇರುವಂತ ಇನ್ನೂ ಯಾರು ನಮ್ಮ ಫಾರ್ ಎಕ್ಸಾಂಪಲ್ ಗಣೇಶ್ ಸರ್ ಇದೇ ಒಂದು ಮೇ ಜೂನ್ ದಲ್ಲಿ ರಿಟೈರ್ಡ್ ಆಗ್ತಾರ. ಅವರು BLO ಕೆಲಸ ಸಹ ಮಾಡಕತ್ತಾರ, ಇವರು ಸಹ ರಿಟೈರ್ಡ್ ಆಗ್ತಾ ಇದ್ದಾರೆ. ಇಂಥ ರಿಟೈರ್ಡ್ ಆಗುವಂತ ಶಿಕ್ಷಕರು ಸಹ ಈ ಒಂದು ಕೆಲಸದಲ್ಲಿ ಭಾಗವಹಿಸೋದ್ರಿಂದ ಅವರಿಗೆ ಸರಿಯಾಗಿ ಒಂದು ತಾಂತ್ರಿಕ ದೋಷದ ಪರಿಣಾಮವಾಗಿ ಮತ್ತು ಆ ಮೊಬೈಲ್ ಸರಿಯಾಗಿ ವರ್ಕ್ ಮಾಡ್ಲಾರ್ದಕ್ಕೆ ಸರ್ವರ್ ಸಮಸ್ಯೆ ಇರೋದ್ರಿಂದ ಯಾವುದೇ ರೀತಿಯ ಒಂದು ವರ್ಕ್ಗಳು ಪ್ರೋಗ್ರೆಸ್ ನಮ್ಮಲ್ಲಿ ಆಗ್ತಾ ಇಲ್ಲ. ದಯವಿಟ್ಟು ಈ ಇವತ್ತಿಂದ ಇವತ್ತಿನೇ ನಮಗೆ ಒಂದು ಈ ಒಂದು ಸಮಸ್ಯೆಗೆ ಪರಿಹಾರ ಕೊಡುವಂತ ಕಾರ್ಯವನ್ನ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಶಿಕ್ಷಕ ವೃಂದದ ಪರವಾಗಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ತೀವಿ.
ನೌಕರ ಸಂಘದ ಅಧ್ಯಕ್ಷ
ದಯವಿಟ್ಟು OTP ವ್ಯವಸ್ಥೆ ಐತಲ್ಲ, ಅದನ್ನ ತೆಗೆದಾಕ್ಬಿಟ್ರಪ್ಪ ಅಂದ್ರೆ ಫಾಸ್ಟ್ ಆಗ್ತದೆ ಸರ್ ಕೆಲಸ.
ಯಾವ ಸರ್?
OTP ಬರ್ತಾವಲ್ಲ, ಆ ವ್ಯವಸ್ಥೆಯನ್ನ ರದ್ದು ಮಾಡಿದ್ರೆ ಅನುಕೂಲ ಆಗ್ತದೆ. ಈಗ 3 ಸಲ OTP ಹೋದ್ರಿಂದ
ಸರ್, ಮತ್ತೆ ಯಾರ ಸಮಸ್ಯೆ?
ಎಡಿಷನ್ ಮಾಡ್ಬೇಕಾದ್ರೆ ಸರ್, ಎಡಿಷನ್ ಮಾಡಿರ್ತೀವಿ ಸರ್, ಆಧಾರ್ ಕಾರ್ಡ್ ತಗೊಂಡು ಒಳ್ಳೆ ಒಂದು ಡೀಟೇಲ್ಸ್ ನಾನು ಮಾಹಿತಿ ತಗೋಬೇಕಲ್ಲ, ಓಪನ್ ಆಗಲ್ಲ.
ಸರ್, ಟೋಟಲ್ ಆಗಿ ಅದ್ರ ಪ್ರಾಬ್ಲಮ್ ಐತೆ.
ಸರ್, ನಿನ್ನೆ
ಮತ್ತೆ ಸರ್, ಇವಾಗ ಕಂಪ್ಲೀಟ್ ಆಗಿದ್ದು ಸಹ ಇವತ್ತು ಜೀರೋ ತೋರಿಸ್ತಾ ಇದೆ.
ಎಲ್ಲಿ
ಸರ್, ನಿನ್ನೆ ನಾನು ಒಟ್ಟ ಏನು ಮಾಡಿಲ್ಲ ಸರ್. ನಿನ್ನೆ ಎಲ್ಲ ಎರಡು ಸಮಸ್ಯೆ ಬಂತು. ಸಾಯಂಕಾಲ ರಾತ್ರಿ ನನಗೆ ಒಂದ್ ಮನಿ ಕಂಪ್ಲೀಟೆಡ್ ಅಂತ ಬಂತು ಸರ್. ನನಗೆ ಬೆಳಿಗ್ಗೆ ಅದು ಇದ್ದಿಲ್ಲ ಸರ್.